ಸಂಕಲನವನ್ನ ಬಿಡುಗಡೆ ಮಾಡತಕ್ಕಂಥ ಸಂದರ್ಭದಲ್ಲಿ ಸಾಹಿತ್ಯ ಸಾಂಸ್ಕೃತಿಕ ಸಂಘದ ಎಲ್ಲ ಸದಸ್ಯರು ಕೂಡ, ಅಧ್ಯಕ್ಷರು ಕೂಡ ಬಹಳಷ್ಟು ಸಹಾಯ ಸಹಕಾರದೊಂದಿಗೆ ಈ ಪುಸ್ತಕ ಬಿಡುಗಡೆ ಆಗಬೇಕು ಅಂತಕ್ಕಂಥ ಮನೋಭಾವನೆಯನ್ನು ಹೊಂದಿರುವಂಥವ್ರು. ಅದರ ಜೊತೆಗೆ ನನ್ನ ಎಲ್ಲ ಪುಸ್ತಕ ಮನೆ ಗೆಳೆಯರು, ನಾವು ಗೆಳೆಯರನ್ನೋದಕ್ಕಿಂತ ಸಹೋದರ ರೀತಿಯಲ್ಲಿ ಇರ್ತಕ್ಕಂಥ ಮನೋಭಾವನೆ. ಇಲ್ಲಿ ವಾಮನ್ ಕುಲಕರ್ಣಿ ಸರ್ ಇರಬೇಕಾಗಿತ್ತು. ಅದರ ಜೊತೆಗೆ ನನ್ನ ತಂದೆಯು ಕೂಡ ಇರಬೇಕಾಗಿತ್ತು ಅಂತಕ್ಕಂಥ ಮನೋಭಾವನೆ. ಇಲ್ಲಿ ಕವನದ ಸ್ಫೂರ್ತಿ ಆಗ್ತಕ್ಕಂಥದ್ದು ನಾನು ಎಂಟು ವರ್ಷದ ಹಿಂದುಗಡೆಯಿಂದ ಹಿಡ್ಕೊಂಡು ಡಾಕ್ಟರ್ ಬಾಳಾಸಾಹೇಬ್ ಲೋಕಾಪುರ್ ಸರ್ ಅವರ ವಿಚಾರ, ಆಚಾರ ಪದ್ಧತಿ, ಅದರ ಜೊತೆಗೆ ನನ್ನ ಮಾರ್ಗದರ್ಶಕರಾದಂತಹ ಅರವಿಂದ ದೇಶಪಾಂಡೆ ಸರ್ ಅವರು ಕೂಡ ಅನೇಕ ರೀತಿಯಾದಂತಹ ವಿಚಾರಗಳನ್ನ ಸ್ಫೂರ್ತಿ ತುಂಬತಕ್ಕಂಥ ಕೆಲಸ ಮಾಡಿದ್ದಾರೆ. ನಾನು ಮೊದಲಿಗೆ ಹೇಳೋದು, ಲೋಕಾಪುರ್ ಸರ್ ಹತ್ರ ಹೋದ್ರೆ ಪ್ರೀತಿ ಮಾತ್ರ ಸಿಗುತ್ತೆ ಅನ್ನೋದನ್ನ ನಾನು ಮರ್ತಿದ್ದೀನಿ ಮೊದಲಿಗೆ. ಕಾರಣ ಏನು ಅಂತಂದ್ರೆ, ಅವ್ರ ಜೊತೆ ಎಂಟು ವರ್ಷ ರಾಜ್ಯಾದ್ಯಂತ ಪ್ರವಾಸ ಮಾಡಿದ್ದೇನೆ. ಬಹಳಷ್ಟು ಕಡೆ ನಾನು ಓದಿದ್ದೇನೆ, ಬಹಳಷ್ಟು ಲೇಖಕರಿಗೆ, ಸಾಹಿತಿಗಳಿಗೆ ನನ್ನನ್ನು ಪರಿಚಯ ಮಾಡಿದ್ದಾರೆ. ಅವರು ಊಟ ಮಾಡಿಸುವಾಗ ಅವ್ರ ಜೊತೆ ನಾನು ಊಟ ಮಾಡ್ತೀನಿ, ಬಹಳಷ್ಟು ಸಲ ಊಟ ಮಾಡ್ತೀನಿ, ನಾಷ್ಟ ಕರೀತಿರ್ತಾರೆ ಸರ್, ಹೋಗ್ತಿರ್ತೀನಿ. ಅವರು ಊಟ ಮಾಡುವಾಗ ತಾಯಿ ಗುಣದವರು, ಹೆಂಗ್ ತಿನ್ಬೇಕು, ಏನ್ ತಿನ್ನಿಸ್ಬೇಕು, ನೀನ್ ಹೆಂಗಿರ್ಬೇಕು ಅಂತ ತಿನ್ಸುವಾಗ, ಬುದ್ಧಿವಾದ ಹೇಳುವಾಗ ತಂದೆ ಸ್ವರೂಪ ಅವರು ಬಹಳಷ್ಟು ಚಂದ ಬುದ್ಧಿವಾದ ಹೇಳ್ತಾರೆ. ನೀನ್ ಹೆಂಗಿರ್ಬೇಕು, ಸಮಾಜದಲ್ಲಿ ಯಾವ ರೀತಿಯಾಗಿ ಬದುಕಬೇಕು, ನಿನ್ನ ಬದುಕನ್ನ ಯಾವ ರೀತಿಯಾಗಿ ಕಟ್ಕೊಳ್ಬೇಕು ಅಂತಕ್ಕಂತಹ ಅವರ ಬದುಕಿನ ಅನುಭವದ ಜೊತೆಗೆ ನನ್ನ ಬದುಕನ್ನ ಕಟ್ ಕಟ್ತಕ್ಕಂಥ ಕೆಲಸ ಮಾಡ್ತಾರೆ. ಇನ್ನ ಅಕ್ಷರ ಬರೀತಕ್ಕಂಥ ಸಂದರ್ಭ, ಓದ್ತಕ್ಕಂಥ ಸಂದರ್ಭದಾಗ ಜಮದಗ್ನಿ ರೀತಿಯಾದಂಥ ಸ್ವರೂಪ ಅವರು ಕೇಳೋಲ್ಲ ಅವರು. ನಾನು ಅವರು ಸರ್ ಬುಕ್ ಮಾಡುವಾಗ ಗದಗ್ ಹೊಂಟಿದ್ದೀವಿ. ಗದಗ್ ಹೋಗುವಾಗ ನನಗೊಂದು ಸರ್ ಲೇಖನ ಕೊಟ್ಟರು, ಇದನ್ನು ಓದ್ಬೇಕು ನೀನು, ನಾನು ಕೇಳ್ತೀನಿ ನೀನು ಓದು. ಒಂದೇ ಒಂದು ಶಬ್ದ ತಪ್ಪಿಸಿ ನಾನು ಓದಿದೆ ಅಂದ್ರೆ ಸರ್ ಮುಂದೆ ಹೋದಾಗ ಒಂದಿಷ್ಟು ನನಗೆ ಭಯ ಇದ್ದೇ ಇರುತ್ತೆ ಯಾವಾಗ. ಅವಾಗ ಏನಾದ್ರು ಅಂತಂದ್ರೆ ಕಾರ್ ತಲುಪಿಸಿದಲ್ಲಿ ಕಾರ್ ತಲುಪಿಸಿ ಏಸಿ ಹೇಳಿ ನೀರು ಕುಡಿ, ನಾಳೆ ಹೋಗಿ ನಿಮ್ ಚೇರ್ಮನ್ ಭೇಟಿಯಾಗಿ ನಿನ್ ನೌಕರಿ ತಗೋಬೇಡ ಅಂತ ಹೇಳ್ತೇನೆ ನಾನು.
ಹೇಳ್ಬಿಡ್ತೀನಿ ಅವ್ರು ಹೋಗಿ. ಮುಂದೆ ಅದನ್ನು ಸ್ಪಷ್ಟವಾಗಿ ಓದಿದ ಮ್ಯಾಗ ಹಾ ಹಿಂಗ್ ಓದ್ಬೇಕು. ಯಾಕೆ ನಿನಗೆ ಹೇಳ್ತೀನಿ ಅಂತಂದ್ರೆ, ನೀನ್ ಯಾವ ರೀತಿಯಾಗಿ ಗ್ರಹಿಸ್ಬೇಕು, ಯಾವ ರೀತಿಯಾಗಿ ಓದಿಸ್ಬೇಕು ಅಂತ. ನಾನು ಅವ್ರು ಭೇಟಿ ಆಗೋಕ್ಕಿಂತ ಪೂರ್ವದಲ್ಲಿ ಎಲ್ಲಿ ಬರವಣಿಗೆ ಇರಲಿಲ್ಲ. ಸರ್ ಕಡೆ ಬೆಸ್ಕೋತಿದ್ದೀವಿ, ಸರಿ ರಾಮಾಯಣ ದರ್ಶನ ಓದಿದೇನಪ್ಪ ಅಂತ ಹೇಳಿ ಸರ್ ಕೇಳಿದ್ರು ನನಗೆ. ಇಲ್ಲ ಸರ್, ಎರಡೇ ಸಾಲ ಓದಕ್ಕೆ ಸಾಧ್ಯತೆ ಆಗೈತಿ ನನಗೆ. ನಾನು ಇದ್ದಿದ್ದು ಹೇಳಿದೆ ಸರ್, ಉಳಿದೆಲ್ಲ ಓದ್ತೀವಿ ಸರ್, ಅದರ ಓದೋದು ಬಹಳಷ್ಟು ಕಷ್ಟ ಇದೆ. ಸತ್ಯತೆಯನ್ನೇ ಸರ್ ನಾವು ಅರವಿಂದ್ರ ದೇಶಪಾಂಡೆ ಸರ್ ಸತ್ಯವನ್ನೇ ಹೇಳ್ಬೇಕು, ಸುಳ್ಳು ಹೇಳಿದ್ರೆ ನಡೆಯೋದಿಲ್ಲ. ಅದ್ರ ಬಗ್ಗೆ ಅನೇಕ ಪ್ರಶ್ನೆಗಳು ಬರ್ತವೆ, ಯಾಕಂದ್ರೆ ಅದನ್ನ ಓದಿರ್ತಾರೆ ಅವ್ರು. ಅದಕ್ಕೆ ಲೋಕಾಪುರ ಸರ್ ಅವರು ಅನೇಕ ವಿಷಯಗಳನ್ನ ಹೇಳಿ ಇವತ್ತು ನಾನು ನಲವತ್ನಾಲ್ಕು ಆರ್ಟಿಕಲ್ ಅನ್ನ, ಅದ್ರ ಜೊತೆಗೆ ಬರೀ ಆರ್ಟಿಕಲ್ ಅನ್ನ I S B ಅಷ್ಟೇ ಅಲ್ಲ, ಅನೇಕ ಚಿಂತಕರು ಸಾಹಿತಿಗಳ ಅಭಿನಂದನ ಗ್ರಂಥದಲ್ಲಿ ನನ್ನ ಲೇಖನಗಳು ಪ್ರಕಟವಾಗುವ ರೀತಿಯಲ್ಲಿ ಅವ್ರಿಗೆ ಪ್ರತಿಯೊಂದನ್ನು ತೋರಿಸ್ತಾ ಇದ್ದೆ. ಮೊದಲಿಗೆ ಒಂದು ನಾಲ್ಕೈದು ಆರ್ಟಿಕಲ್ ಅನ್ನು ತೋರಿಸಿದಾಗ ಬಹಳಷ್ಟು ಬೇಯಿಸ್ಕೊಂಡಿದ್ದೀನಿ, ಅದನ್ನು ತಿದ್ಕೊಂಡಿದ್ದೀನಿ. ಮುಂದೆ ಬರಿತಾ ಬರಿತಾ ನನಗೆ ಕೆಲವೊಂದು ಪ್ರಶ್ನೆಗಳನ್ನು ಮಾಡ್ತಾ ಅವರು ಅನುಭವವನ್ನು ಕೊಟ್ಟಿದ್ದಾರೆ. ಅದರ ಜೊತೆಗೆ ವಾಮನರಾವ್ ಕುಲಕರ್ಣಿ ಸರ್ ನಾವು ಬಹಳಷ್ಟು ನೆನಪಿಸ್ಕೊಳ್ತೀವಿ. ಕಣ್ಣೀರು ಅವರು ಪುಸ್ತಕ ಮನೆ ಹುಡುಗರು ಅಂದ್ರೆ ತನ್ನ ಮಕ್ಕಳು ಅನ್ನುವಂಥ ಮನೋಭಾವನೆ ಹೌದು. ಅವರು ಆ ಪುಸ್ತಕ ಮನೆ ಕಟ್ಟಿದ್ದಾರೆ ಅಂದ್ರೆ ನಮ್ಮ ಜೊತೆ ಅವ್ರು ಇನ್ನೂ ಕೂಡ ಜೀವಂತವಾಗಿರ್ತಾರೆ. ಎಲ್ಲಿ ತನಕ ಪುಸ್ತಕ ಮನೆ ಇರುತ್ತೋ ಅಲ್ಲಿ ತನಕ ವಾಮನ್ ಸರ್ ಅವರು ಜೀವಂತವಾಗೇ ಇರ್ತಾರೆ. ನನ್ನ ತಂದೆ ನನಗೆ ಬಹಳಷ್ಟು ವಿಶಿಷ್ಟವಾದಂತಹ ಜ್ಞಾನವನ್ನು ಕೊಟ್ಟಿದ್ರು. ಶಿಕ್ಷಣ ಬಹಳಷ್ಟು ಕಡಿಮೆ, ಎರಡನೇದು ಏನೋ ಕಲ್ತಿದ್ರು ಕೂಡ ಎಲ್ಲಾ ತರದ ಅನುಭವ ಮತ್ತು ಸಮಾಜದಲ್ಲಿ ಬದುಕ್ತಕ್ಕಂಥ ಅನುಭವ, ಯಾವುದೇ ರೀತಿಯಾದಂತಹ ದುಶ್ಚಟಕ್ಕೆ ಬಲಿಯಾಗದ ರೀತಿಯಲ್ಲಿ ಬದುಕ್ತಕ್ಕಂಥದ್ದನ್ನ ಕೂಡ ಕೊಟ್ಟಿದ್ರು. ಅವ್ರು ಹೋದ ನಂತರ ನನ್ನ ಎರಡನೇ ಅಣ್ಣ ಆ ಜವಾಬ್ದಾರಿಯನ್ನು ತೆಗೆದುಕೊಂಡು ಇವತ್ತು ನಮ್ಮ ಕುಟುಂಬವನ್ನ ಮುಂದುವರಿಸಿಕೊಂಡು ಹೊಂಟಿದ್ದಾನೆ. ನಾವಿನ್ನೂ ಕೂಡ ಕೂಡು ಕುಟುಂಬದಲ್ಲೇ ಇದ್ದೀವಿ ಸರ್. ನಮ್ಮ ತಾಯಿಯವರ ಪ್ರೇರಣೆ ಪ್ರೀತಿಯಿಂದ ನಾವು ಬದುಕ್ತಾ ಇದ್ದೀವಿ. ಹದಿನಾರು ಜನ ಇದ್ದೀವಿ. ಇನ್ನು ಕೂಡ ನಮ್ಮ ತಂದೆ ಇರ್ಬೇಕಾಗಿತ್ತು. ಅವರಿದ್ರು ಅಂತಂದ್ರೆ ಇಲ್ಲಿ ಬರ್ತಿದ್ರು, ಬಹಳಷ್ಟು ಆ ಖುಷಿಯನ್ನ ಪಡ್ತಾ ಇದ್ರು. ವಾಮನ್ ಸರ್ ಅನ್ಕ ಅವರ ವಿಚಾರ ಹೆಂಗಿತ್ತು ಅಂತಂದ್ರೆ, ನಮ್ಮ ವಿದ್ಯಾರ್ಥಿಗಳು ಬೆಳಿಬೇಕು, ಉನ್ನತ ಮಟ್ಟಕ್ಕೆ ಹೋಗ್ಬೇಕು, ಈ ಸ್ಟೇಜಿಗೆ ಬಂದಿದ್ದೀವಿ ಅಂತಂದ್ರೆ ಅವ್ರ ಪ್ರೇರಣೆ, ಅವ್ರು ಹಾಕಿಕೊಟ್ಟಂತ ದಾರಿ. ಅದ್ರ ಜೊತೆಗೆ ನಮ್ಮ ಸಂಸ್ಥೆಯ ಎಲ್ಲ ಕಾರ್ಯಾಧ್ಯಕ್ಷರು, ಆಡಳಿತ ಮಂಡಳಿಯ ಎಲ್ಲ ಸದಸ್ಯರು, ಅದರ ಜೊತೆಗೆ ನನ್ನ ಎಲ್ಲ ನಮ್ಮ ಪ್ರಾಂಶುಪಾಲರನ್ನ ಹಿಡ್ಕೊಂಡು ಎಲ್ಲ ನನ್ನ ಉಪನ್ಯಾಸ ಮಿತ್ರರು, ಅದರ ಜೊತೆಗೆ ನನ್ನ ಕನ್ನಡ ವಿಭಾಗದ ಎಲ್ಲ ಉಪನ್ಯಾಸಕರು, ಹಾಗೆ ನನ್ನ ಎಲ್ಲ ಕನ್ನಡ ವಿಭಾಗದ ವಿದ್ಯಾರ್ಥಿಗಳು, ಅದರ ಜೊತೆಗೆ ಸಾಹಿತ್ಯ ಸಾಂಸ್ಕೃತಿಕ ಸಂಘ, ಇನ್ನು ಅಥಣಿಯ ವಲಯದಲ್ಲಿರ್ತಕ್ಕಂಥ ನನ್ನ ಪ್ರೀತಿಸ್ತಕ್ಕಂಥ ಎಲ್ಲ ಸಾಹಿತಿಗಳು ಬಹಳಷ್ಟು ಜನ ಇದ್ದಾರೆ. ಅವರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಸರ್, ನನ್ನಲ್ಲಿ ಯಾವತ್ತೂ ಕೂಡ ಅಹಂ ಅನ್ನೋದು ಬರೋದಿಲ್ಲ. ಅದು ನಿಮ್ಮ ಮನೋಭಾವನೆಯಿಂದ ಬಂದಿದೆ, ನಿಮ್ಮ ಪಾದದಿಂದ ನಾನು ಇಲ್ಲಿ ಮೇಲ್ಗಡೆಗೆ ಬಂದಿದ್ದೀನಿ ಅಂತ ಮನೋಭಾವನೆ ಬರೋದಿಲ್ಲ. ನಾನು ಇನ್ನಷ್ಟು ಸಾಹಿತ್ಯಿಕವಾಗಿ ಈಗಾಗಲೇ ನನಗೊಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ, ತೊಂಬತ್ತರಷ್ಟು ಅದನ್ನು ನಾನು ಮುಗಿಸಿದ್ದೇನೆ, ಲೋಕಾಪುರ ಸರ್ ಕೊಟ್ಟಿದ್ದಾರೆ. ಕೋಹಳ್ಳಿಯ ಒಂದು ಐತಿಹಾಸಿಕ ಸಂಶೋಧನೆ ಅಂತಕ್ಕಂತಹ ಪಠ್ಯವನ್ನು ನಾನು ಈಗಾಗಲೇ ತರ್ತಾ ಇದ್ದೇನೆ. ಇನ್ನೊಂದಿಷ್ಟು ನನ್ನ ಪುಸ್ತಕ ಮನೆ ಗೆಳೆಯರ ಸಹಾಯದಿಂದ ನಮ್ಮ ಸರ್ ಬರೀಬೇಕಾಗಿದೆ, ಪುಸ್ತಕ ಮನೆ ಬರೆದಿದೆ, ಮುಂದಿನ ದಿನಮಾನಗಳಲ್ಲೂ ಕೂಡ ಅದನ್ನು ಕೂಡ ನಾನು ತರ್ತೀನಿ. ಅದರ ಜೊತೆಗೆ ನನ್ನ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಕೂಡ ಹೇಳ್ತೀನಿ. ಇದೇ ರೀತಿಯಾದಂತಹ ಸಹಾಯ ಸಹಕಾರ ತಮ್ಮದಿರಲಿ. ಅದರ ಜೊತೆಗೆ ನನ್ನ ಶ್ರೀಮತಿ ಬಗ್ಗೆ ಒಂದೆರಡು ಮಾತು ಹೇಳಬೇಕು ಅಂದ್ರೆ ಸಮಯ ಆದರೂ ಕೂಡ ಎರಡೇ ಮಾತು, ಬಹಳ ಸಹನ ಇರ್ತಕ್ಕಂಥದ್ದು. ಬಹುತೇಕ ನಾನು ಬಹಳಷ್ಟು ಮಾತಾಡ್ತೀನಿ, ಆಕಿ ಮಾತು ಬಹಳಷ್ಟು ಕಡಿಮೆ, ನನ್ನ ಮಾತುಗಳು ಬಹಳಷ್ಟು ಇರ್ತವೆ, ಅವುಗಳನ್ನೆಲ್ಲ ಸಹಿಸ್ಕೊಳ್ತಾಳೆ. ಅದ್ರ ಜೊತೆಗೆ ನಾನು ಹೇಳಿದ್ದೆಲ್ಲ ಕೇಳ್ತಕ್ಕಂಥದ್ದು. ನನಗೆ ಈ ಸಾಹಿತ್ಯಕ್ಕೆ ಮೊದಲು ಬರಿಬೇಕಾಗಿತ್ತು ಅಂತಂದ್ರೆ ತಲೆ ಶಾಂತ ಇರ್ಬೇಕು, ತಲೆ ಶಾಂತ ಇರ್ಬೇಕಂದ್ರೆ ಮಣಿ ಶಾಂತ ಇರ್ಬೇಕು ಅಂತೇಳಿ ಆಕಿ ಮಣಿಯನ್ನ ಶಾಂತ ಇರ್ತಕ್ಕಂಥದ್ದನ್ನ ಮಾಡ್ತಕ್ಕಂಥದ್ದು ಬಹಳಷ್ಟು ಪ್ರೀತಿಯಿಂದ ನನ್ನನ್ನು ಕಾಣ್ತಕ್ಕಂತಹ ನನ್ನ ಶ್ರೀಮತಿಯವರು ಕೂಡ ಇದ್ದಾರೆ. ಅದ್ರ ಜೊತೆಗೆ ನನ್ನ ತಾಯಿ, ನಾವು ಮೊದಲು ಮನೆಗೆ ಹೋದೇವಿ ಅಂತಂದ್ರೆ ಯಾರನ್ನು ಕೇಳೋದಿಲ್ಲ, ನಮ್ಮ ತಾಯಿ ಎಲ್ಲಿದ್ದಾಳೆ ಅಂತ ಹುಡುಕ್ತೀವಿ. ಇನ್ನೂ ಅದು ಎರಡು ಕೋಟಿ ಸರ್ ಆಚೆ ಕಡೆ ಹೋದ್ರು ಕೂಡ ನಾವು ಮನ್ಯಾಗ ಇರೋದಿಲ್ಲ, ಮೊದಲು ನಮ್ಮ ತಾಯಿಗೆ ಭೇಟಿಯಾಗ ನಮ್ಮ ಅಣ್ಣ ಅಣ್ಣಂದಿರು ಕೂಡ ಅದೇ ರೀತಿಯಾಗಿರ್ತಕ್ಕಂಥದ್ದು. ಹೀಗೆ ಎಲ್ಲಾ ತರದ ಸಹಾಯ ಸಹಕಾರದೊಂದಿಗೆ ನಮಗೆ ಈ ಕೃತಿ, ಈ ಕವನ ಸಂಕಲನವನ್ನು ಹೊರತರಕ್ಕೆ ಸಾಧ್ಯತೆ ಆಗಿದೆ. ನನ್ನ ಎಸ್ ಎಲ್ ಸಿ ಗೆಳೆಯರು ಬಂದಿದ್ದಾರೆ, ಬಿ ಎಲ್ಲಿ ಕಲಿತಂತ ಗೆಳೆಯರು ಬಂದಿದ್ದಾರೆ, ಬಿ ಎಡ್ ದಲ್ಲಿ ಕಲಿತಂತಹ ನನ್ನ ಸೋದರ ಸೋದರಾದಂತಹ ಮಲ್ಲು ಬಂದಿದ್ದಾರೆ. ಬಹಳಷ್ಟು ನಾವು ಕುತ್ಕೊಂಡು ಅನೇಕ ವಿಷಯಗಳನ್ನು ಚರ್ಚೆ ಮಾಡ್ತಾ ಇದ್ದೀವಿ. ಆ ಈ ರೀತಿಯಾಗಿ ಎಲ್ಲ ಬಂದು ನನಗೆ ಆಶೀರ್ವಾದದೊಂದಿಗೆ ಹಾರೈಸಿದಂತೆ ತಮ್ಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ನಾನು ಎರಡು ಮಾತಿಗೆ ವಿರಾಮ ನೀಡ್ತೀನಿ. ನಮಸ್ಕಾರ. ಪ್ರತಿಯೊಬ್ಬ.